ಅದ್ ನಾನು ಫಿಲಮ್ ಯಾವತ್ತಿಗೂ ನೋಡಿದೆ, ಫುಲ್ ಫ್ಯಾನ್ಸ್ ಆಗ್ಬಿಡ್ತೀನಿ. ಆ ಪಿಕ್ಚರ್ ನೋಡ್ದೆ ಅಲ್ಲಿಂದ ನಮ್ ಫುಲ್ ಫ್ಯಾನ್ಸ್.
ನೈನ್ಟಿ ನೈನ್ ಅಲ್ಲೇ ನೋಡಿದೀವಿ ಸಿನಿಮಾನ. ಅವತ್ತು ಏನ್ ಕ್ರೇಜ್ ಇತ್ತು ಅದ್ರ ಡಬಲ್ ಕ್ರೇಜ್ ಇವತ್ತು ಮತ್ತೆ ನೋಡ್ದಂಗಾಯ್ತು.
Indian real star super star Upendra ಅವರು ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿದಂತಹ ಸಿನಿಮಾ ಉಪೇಂದ್ರ. ಈ ಸಿನಿಮಾ ರಿಲೀಸ್ ಆಗಿ ಇಪ್ಪತ್ತೈದು ವರ್ಷ ಆಗಿದೆ. ಆದರೆ ಇವತ್ತಿಗೂ ಕೂಡ ಉಪೇಂದ್ರ ಸಿನಿಮಾದ ಕ್ರೇಜ್ ಕಡಿಮೆ ಆಗಿಲ್ಲ. ಎಸ್, ಅದಕ್ಕೆ ಸಾಕ್ಷಿ ಇವತ್ತು ಮರು ಬಿಡುಗಡೆಯಾದಂತಹ ಸಂದರ್ಭದಲ್ಲಿ ಈ ಸಿನಿಮಾಗೆ ಸಿಕ್ಕಂತಹ ರೆಸ್ಪಾನ್ಸ್. ಎಸ್, ಇಪ್ಪತ್ತೈದು ವರ್ಷಗಳ ನಂತರ ಮತ್ತೊಮ್ಮೆ ಉಪ್- ಉಪೇಂದ್ರ ಸಿನಿಮಾವನ್ನ ರೀ ರಿಲೀಸ್ ಮಾಡಲಾಯಿತು. ಇವತ್ತು ನಾನು ನರ್ತಕಿ ಚಿತ್ರಮಂದಿರದಲ್ಲಿದ್ದೇನೆ. ಸೊ ಫ್ಯಾನ್ ಶೋ ಇತ್ತು ಇವತ್ತು. ಅಭಿಮಾನಿಗಳು ಸಿನಿಮಾ ನೋಡಿದ್ರು. ಉಪಿ ಸರ್ ಕೂಡ ಅಭಿಮಾನಿಗಳ ಜೊತೆ ಕೆಲ ಕಾಲ ಟೈಮ್ನ ಸ್ಪೆಂಡ್ ಮಾಡಿದ್ರು. ಸೊ ಹಾಗಾದ್ರೆ ಉಪೇಂದ್ರ ಸಿನಿಮಾಗೆ ಯಾವ ರೀತಿಯ ರೆಸ್ಪಾನ್ಸ್ ಸಿಕ್ತು? ಸೊ ಅಭಿಮಾನಿಗಳು ಹೇಳ್ತಾರೆ, ಏನು ಹೇಳ್ತಾರೆ, ಬನ್ನಿ ಕೇಳ್ಕೊಂಡು ಬರೋಣ.
ಈಗಲೂ ಈ ಪಿಕ್ಚರ್ ನೋಡ್ರೆ ಇನ್ನೊಂದ್ ಇಪ್ಪತ್ತು ವರ್ಷ ಅಡ್ವಾನ್ಸ್ ಇದೆ ಅನ್ಸುತ್ತೆ. ನೋಡಿ, ಅದೆಲ್ಲ ಆ ಟೈಮು, ಆ ಗಳಿಗೆ, ಏನ್ ಹೇಳಿ, ಆ ಟೈಮಲ್ಲಿ ಇದ್ದಂತ ನನ್ನೊಳಗಿರೋ ಭಾವನೆಗಳು ಅದೆಲ್ಲ ಸೇರಿ ಆ ತರ ಸಿನಿಮಾ ಮಾಡ್ಸತ್ತೆ. ನಾವು ಮಾಡೋದು ಏನೋ ತಪ್ಪಾಗತ್ತೆ. ಅದೇನೋ ಆ ಆ ಒಂದು ಟೈಮು, ಆ ಭಗವಂತ ಮಾಡ್ಸಿದ ಪಿಕ್ಚರ್ ಅಷ್ಟೇ. ನನ್ನ ಪ್ರಕಾರ ಇನ್ನೊಂದು ಇಪ್ಪತ್ತು ವರ್ಷ ನೆಕ್ಸ್ಟ್ ಜನರೇಷನ್ ಇದೇ ತರ ಎಂಜಾಯ್ ಮಾಡ್ತಾರೆ ಪಿಕ್ಚರ್.
ಸರ್, ಆಗಿದ್ದಷ್ಟೇ ಕ್ರೌಡ್, ಇವತ್ತು ಕೂಡ ಅಷ್ಟೇ ಕ್ರೌಡ್, ಅಷ್ಟೇ ಕ್ರೇಜ್. ಅವತ್ತು ಟೆನ್ಷನ್ ಇತ್ತು, ಇವತ್ತು ಅವತ್ತು ಟೆನ್ಷನ್ ಇತ್ತು ರಿಲೀಸ್ ಮುಂಚೆ, ಇವತ್ತೇನ?
ಬೆಳಗ್ಗೆ ಐದು ಗಂಟೆಗೆ. ಆ? ಅಲ್ಲ, ಅದೇ ಇವತ್ತೊಂಥರ ಈ ಪ್ರೀತಿಲಿ ನೋಡೋದಿದೆಯಲ್ಲ, ಅವತ್ತೊಂದ್ ಸ್ವಲ್ಪ ಫಸ್ಟ್ ಟೈಮ್ ಅಲ್ವಾ ಆಕ್ಚುಲಿ, ಈ ತರ ಸಬ್ಜೆಕ್ಟ್ ಹೆಂಗ್ ತಗೊಂತಾರೋ ಅನ್ನೋದು ಭಯ ಇತ್ತು ಆಕ್ಚುಲಿ. ಆಮೇಲೆ ಸ್ವಲ್ಪ ಆ ತರನು ಒಂದಷ್ಟು ಕಾಂಟ್ರವರ್ಸಿನೂ ಆಯ್ತು ಆಕ್ಚುಲಿ, ಯಾಕಂದ್ರೆ ಸ್ವಲ್ಪ ಅಡ್ವಾನ್ಸ್ ಆಗಿದ್ದಿದ್ರಿಂದ. ಬಟ್ ಈಗ್ಲೂ ಹಂಗೆ ಅನ್ಸುತ್ತೆ ಈಗ ಹೊಸದಾಗಿ ನೋಡಿದ್ರೆ.
ಇವಾಗಲೂ ಅಡ್ವಾನ್ಸ್ ಆಗಿ ಇತ್ತು ಸರ್ ಆವತ್ತಿನ ಸಿನಿಮಾ, ಇವತ್ತು ಕೂಡ
ನೋಡಿ, ಅದೇನೋ ನಾನೆಲ್ಲ ಥಿಂಕ್ ಮಾಡಿದ್ರೆ ಮಾಡಕ್ ಆಗ್ತಿರ್ಲಿಲ್ಲ. ಅದೇನೋ ಫ್ಲೋ ಅಲ್ಲಿ ಮಾಡ್ಬಿಟ್ಟೆ, ನಂಗೆ ಅದ್ ಗೊತ್ತಿಲ್ಲ ಇದು ಸೆನ್ಸಾರ್ ಪ್ರಾಬ್ಲಮ್ ಆಗುತ್ತಾ, ಈ ಪಿಕ್ಚರ್ ಹೆಂಗ್ ಅನ್ಕೊಂತಾರೆ, ಅದೆಲ್ಲ ಯೋಚನೆ ಮಾಡದೆ ಮಾಡಿದ್ದಕ್ಕೆ ಅದೊಂದು ಫ್ಲೋ ಅಲ್ಲಿ ಬಂದಿದೆ ಈ ಪಿಕ್ಚರ್. ತುಂಬಾ ಕ್ಯಾಲ್ಕುಲೇಷನ್ ಮಾಡಿ ಈ ತರ ಪಿಕ್ಚರ್ ಮಾಡಕ್ ಆಗಲ್ಲ.
ಸೈಕಾಲಜಿಕಲ್ ಮೂವಿ ಸರ್. ಆ ಉಪೇಂದ್ರನೊಳಗಿನ ನಾನು ಕೊನೆಗೂ ಯಾರಿಗೂ ಸಿಕ್ಕಿದ್ನ?
ಹುಡುಕ್ತಾ ಇದ್ದೀನಿ. Thank you.
ತುಂಬ ಚೆನ್ನಾಗಿದೆ. ನಾನು ನಾನು ಅದನ್ನು ಬಿಟ್ಟರೆ ಲೈಫ್ is beautiful. ತುಂಬ ಚೆನ್ನಾಗಿದೆ. ಅದೇ ಸ್ಟೋರಿ ತುಂಬ ಚೆನ್ನಾಗಿದೆ. Thank you.
ಚೆನ್ನಾಗಿದೆ.
Super super. ಎಷ್ಟೇ ವರ್ಷ ಬಿಟ್ಟರು ಡೈರೆಕ್ಟ್ರು ಇದು ಕಮ್ಮಿ ಆಗಲ್ಲ ಅವ್ರಿಗೆ.
ತುಂಬಾ ಚೆನ್ನಾಗಿದೆ ಪಿಕ್ಚರ್.
ಚೆನ್ನಾಗಿದೆ ಮೇಡಮ್. ಅವಾಗ ಟಿವಿ ನೋಡ್ತಾ ಇದ್ವಿ, ಇವಾಗ ಥಿಯೇಟರ್ ನೋಡಿ ಖುಷಿ ಆಯ್ತು.
ಚೆನ್ನಾಗಿದೆ. Ever green movie madam.
ನಂತರ ಇತ್ತು.
Super super super.
Next level. Super super ಚೆನ್ನಾಗಿದೆ.
Craze, craziness, craziest real star Upendra.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಅವ್ರಿಗೆ ಯಾರು ಸರಿಸಾಟಿ ಇಲ್ಲ. ತುಂಬಾ ಚೆನ್ನಾಗಿತ್ತು
ಸಿನಿಮಾ, ಸೂಪರ್ ಆಗಿದೆ. ಸೂಪರ್ ಮಸ್ತ್ ಮಸ್ತ್.
ಸೂಪರ್ ಇಪ್ಪತ್ತೈದು ವರ್ಷ ಆದ್ಮೇಲೆ ಮತ್ತೆ ಕೇಳ್ಬೇಕು.
Super super.
Masterpiece.
Super super.
Legend ಸಿನಿಮಾಗಳನ್ನೆಲ್ಲ theatre experience ಮಾಡಿ.
Madam, super movie. ಅವಾಗಂತೂ ಥಿಯೇಟರ್ ನೋಡಕ್ ಆಗಿಲ್ಲ ನಮಗೆ, ಇವಾಗ ನೋಡಿದ್ವಿ. ಬಾಸ್ ಬೇರೆ ಬಂದಿದ್ರು ಜೊತೆಲಿ. ಇವಾಗ ವೀರೇಶ್ಗೆ ಹೋದ್ರು. ಫಿಲಮ್ ಮಾತ್ರ ಸೂಪರ್ ಆಗೈತೆ, ಒಳ್ಳೆ ಮೆಸೇಜ್.
ಎಷ್ಟು ಯಾರು ನೋಡ್ರೆ ಬೋರ್ ಆಗಲ್ಲ upendra movie.
ಸಿನಿಮಾ ತುಂಬ ಸೂಪರ್ ಆಗಿದೆ. ಅವತ್ತೆಷ್ಟು ಚೆನ್ನಾಗಿತ್ತು, ಇವತ್ತು ಅಷ್ಟೇ ಚೆನ್ನಾಗಿದೆ. ಬಟ್ ನರ್ತಕಿ ಥಿಯೇಟ್ರಲ್ಲಿ ಸೌಂಡ್ ಕಮ್ಮಿ ಕೊಟ್ಟಿದ್ದಾರೆ, ಸಿನಿಮಾ ಎಂಜಾಯ್ ಮಾಡೋಕ್ಕಾಗಿಲ್ಲ. ಫಸ್ಟ್ ಹಾಫ್ ಎಲ್ಲ ತುಂಬ ಚೆನ್ನಾಗಿತ್ತು, ಸೆಕೆಂಡ್ ಹಾಫಲ್ಲಿ ಸೌಂಡ್ ಕಟ್ ಮಾಡಿದ್ದಾರೆ. ಆದಷ್ಟು ಬೇರೆ ಥಿಯೇಟ್ರ್ ನೋಡಿ.
ಈ ಸಿನಿಮಾ ಇಪ್ಪತ್ತೈದು ವರ್ಷ ಹಿಂದೆ ಮಾಡಿರ್ಬೋದು, ಆದರೆ ಇನ್ನು ಇಪ್ಪತ್ತೈದು ವರ್ಷ ಮುಂದೆ ಜನರೇಷನ್ ಇಷ್ಟಪಡೋಂಥ ಸಿನಿಮಾ ಉಪೇಂದ್ರ. ನಾನು ರಿಯಲ್ ಸ್ಟಾರ್ ಸೂಪರ್ ಸ್ಟಾರ್ ಒಪ್ಪಿಗೆ.
ಬೆಳಗಿನ ಜಾವ ಐದು ಗಂಟೆಗೆ ಎದ್ದು ಬಂದಿದ್ದಕ್ಕೂ ಸಾರ್ಥಕ ಆಯ್ತು. ಇವಾಗ ಯಾವುದೋ ತಮಿಳ್ ತೆಲುಗು ಫಿಲಮ್ ಬಂದ ತಕ್ಷಣ ಐದು ಗಂಟೆಗೆ ಎದ್ದು ಬರ್ತಾರೆ. ಇವಾಗ ಏನು ಮಾಡ್ರೋ ಫಿಲಮ್ನ ಇಪ್ಪತ್ತೈದು ವರ್ಷ ಹಿಂದೆನೇ ತೋರಿಸಿದ್ದಾರೆ. ಇವಾಗಿನ ಸಣ್ಣ ಸಣ್ಣ ಹೀರೋಗಳು ಏನಿದಾರಲ್ಲ, ಕನ್ನಡ ಬಗ್ಗೆ ಮಾತಾಡ್ತಿಲ್ಲ, ಬೇರೆ ಭಾಷೆಯವರು ಇಪ್ಪತ್ತೈದು ವರ್ಷ ಹಿಂದೆನೇ ತೋರಿಸಿದ್ದಾರೆ. ಅದು ನೀವು ಕಲ್ತ್ಕೋಬೇಕು. ಇಪ್ಪತ್ತೈದು ವರ್ಷ ಹಿಂದೆನೇ ಇವಾಗ ಏನು ನಡೀತಾ ಇದೆ ಅಂತ ತೋರಿಸಿದ್ದಾರೆ. One and only Upendra real ಸ್ಟಾರ್ಗೆ.
ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನೋಡೋಕ್ಕಾಗಿರ್ಲಿಲ್ಲ, ಆದ್ರೆ ಮನ್ಸಿಗೂ ನಾಲಿಗೆಗೂ ಮಧ್ಯೆ ಫಿಲ್ಟರ್ ಇಲ್ಲದೆ ಹೇಗಿರ್ಬೇಕಂತ ಉಪೇಂದ್ರ ಅವ್ರು ತೋರಿಸ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು ಮತ್ತೊಮ್ಮೆ ರಿಲೀಸ್ ಆಗಿದ್ದಕ್ಕೆ.
ಮೇಡಮ್, ಯಾವತ್ತಿದ್ರು ರಿಯಲ್ ಸ್ಟಾರ್ ರಿಯಲ್ ಸ್ಟಾರ್. ಅವ ಇವಾಗ ಏನ್ ಸಿಚುವೇಶನ್ ಇದೆ ಅದು ಅವಾಗಲೇ ತೋರಿಸ್ಬಿಟ್ಟಿದ್ದಾರೆ ಇಪ್ಪತ್ತೈದು ವರ್ಷ ಮುಂಚೆ. ಈ ನೋಡ್ತಾ ಇದ್ರೆ ನಮ್ಗೆ ಇನ್ನೂ ಮೂರು ಆಪ್ಷನ್ಸ್ ಐತೆ, ಯಾವ್ದು ಬೇಕೋ ತಗೋಬೋದು.
ಮೇಡಮ್, ನನಗೆ ಇಪ್ಪತ್ತೈದು ವರ್ಷ ಇವತ್ತು. ಆದರೆ ಇವಾಗ ನನಗೆ ಇಪ್ಪತ್ತೈದು ವರ್ಷ, ಆದರೆ ಇಪ್ಪತ್ತೈದು ವರ್ಷದ ಹಿಂದೆ ಫಿಲಮ್ ಒಂದು ನನಗೆ ತುಂಬ ಇಷ್ಟ. ನಾನು ಯಾವಾಗಲೂ ಯೂಟ್ಯೂಬು ಮತ್ತು ಟಿ ವಿಗಳಲ್ಲಿ ಈ ಫಿಲಮ್ನ ನೋಡ್ತಾ ಇದ್ದೆ. ಫಸ್ಟ್ ಟೈಮ್ ಥಿಯೇಟ್ರಲ್ಲಿ ನೋಡೋ ಅವಕಾಶ ಕೊಟ್ಟಿದ್ದಾರೆ, ತುಂಬ ಇಷ್ಟ ಆಯಿತು. ಯಾವತ್ತಿದ್ರು super star super star. Thank you.
ನಾವು ನೈಂಟಿ ನೈನಿಂದ ನೋಡ್ತಾ ಇರುವಂಥ ಅಭಿಮಾನಿ. ನಾವು ಥಿಯೇಟ್ರಲ್ಲಿ ಈಗಲ್ಲ, ನೈಂಟಿ ನೈನಲ್ಲೇ ನೋಡಿದ್ದೀವಿ ಸಿನಿಮಾನ. ಅವತ್ತು ನಾನು ನಾನು ನೋಡಿದ್ದು, ಇವತ್ತು ನಾನು ನಾನು ನೋಡಿದ್ದೀವಿ. ರಾತ್ರಿ ನಮ್ಮ ಆಟೋದಲ್ಲಿ ಸಿನಿಮಾದು ಬ್ಯಾನರ್ ಕಟ್ಕೊಂಡು ಇಡೀ ನೈಟ್ ನೈಟೆಲ್ಲ ಪೂರ್ತಿ ಬೆಳಗ್ಗೆವರೆಗೂ ಓಡಾಡಿದ್ದೀವಿ. ಥಿಯೇಟ್ರ್ ಮುಂದೆನೇ ಮಲ್ಕೊಂಡಿದ್ದು, ಬೆಳಗ್ಗೆನೇ ಸೆಲೆಬ್ರೇಷನ್ ಅಣ್ಣ ಬರೋವರೆಗೂ ಕಾಯ್ದು ಮಾಡಿದ್ದೀವಿ. ಆಯಿತಾ? ಇವತ್ತು ಅವತ್ತು ಏನು ಕ್ರೇಜ್ ಇತ್ತು ಅದ್ರ ಡಬಲ್ ಕ್ರೇಜ್ನ ಇವತ್ತು ಮತ್ತೆ ನೋಡ್ದಂಗೆ ಆಯಿತು.
ಇವತ್ತು ನೋಡಿದ್ರೆ ಏನ್ ಡಿಫ್ರೆನ್ಸ್ ಅಂತ ಅನಿಸ್ತು?
ಮೇಡಮ್, ಅವತ್ತು ಟೆಕ್ನಾಲಜಿ ಇರಲಿಲ್ಲ, ಮೊಬೈಲ್ ಇರಲಿಲ್ಲ. ಅವತ್ತು ಯಾವುದೇ ರೀತಿ ಪಬ್ಲಿಸಿಟಿ ಮಾಡೋದಕ್ಕೆ ನಮ್ಗೆ ಯಾವುದೇ ಅವಕಾಶ ಇರಲಿಲ್ಲ. ಹಾಡ್ ರಿಲೀಸ್ ಆದಾಗ ಹಾಡ್ ಮೂಲಕನೇ ನಾವು ಪಬ್ಲಿಸಿಟಿನ ಪಡಿತಾ ಇದ್ದೋ. ಅವತ್ತು ಹಾಡ್ ಯಾವ ರೀತಿ ಹಿಟ್ ಆಗ್ತಾ ಇತ್ತು, ಅದ್ರ ಮೇಲ್ಗಡೆ ನಾವು ಪಬ್ಲಿಸಿಟಿ ಸಿಗ್ತಾ ಇತ್ತು. ಬಟ್ ಇವತ್ತು ಹಂಗಲ್ಲ ಮೇಡಮ್, ಕೈಯಲ್ಲಿದೆ, ಬೆರಳು ತುದಿನಲ್ಲಿದೆ. ಯಾವ ರೀತಿ ಬೇಕಾದ್ರೂ ಪಬ್ಲಿಸಿಟಿ ಮಾಡ್ಬೋದು. ಬಟ್ ಪಬ್ಲಿಸಿಟಿ ಮಾಡಿಲ್ಲ. ಆದ್ರೂ ಅಣ್ಣನ ಕ್ರೇಜ್ ಈ ರೇಂಜ್ ಇದೆ.
ಸರ್, ಸ್ಟೈಲಲ್ಲೇ ಬಂದಿದ್ದೀರಾ. ಇವತ್ತು ಉಪೇಂದ್ರ ಸಿನಿಮಾ ರೀ ರಿಲೀಸ್ ಆಗಿದೆ. ಎಷ್ಟು ಖುಷಿ ಇದೆ ಅಭಿಮಾನಿಯಾಗಿ, ಏನ್ ಹೇಳ್ತೀರಾ?
ನನಗಂತೂ ತುಂಬ ಖುಷಿ ಆಗಿದೆ. ನಮ್ಮೂರು ಶಿವಮೊಗ್ಗ ಡಿಸ್ಟಿಕ್ಕು, ಸೊರಬ ತಾಲೂಕು, ಕಪ್ಗಳೆ, ಅಲ್ಲಿಂದ ಬಂದಿದ್ದೀನಿ. ಅಂದ್ರೆ ನನಗೆ ಅದು ನಾನು ಫಿಲಮ್ ಯಾವತ್ತಿಂದ ನೋಡಿದೆ, ಫುಲ್ ಫ್ಯಾನ್ಸ್ ಆಗ್ಬಿಡ್ತೀನಿ. ಆ ಪಿಕ್ಚರ್ ನೋಡ್ದೆ ಅಲ್ಲಿಂದ ನಮ್ಮ ಫುಲ್ ಫ್ಯಾನ್ಸು. ಯಾಕಂದ್ರೆ ತುಂಬ ತುಂಬ ಇಷ್ಟ ಆಗಿದೆ, ಅದಕ್ಕೋಸ್ಕರ ಬಂದಿದ್ದೀನಿ. ನನಗೆ you I ಪಿಕ್ಚರಿಗೆ ಕಾಯ್ತಾ ಇದೀವಿ, ಆದಷ್ಟು ಬೇಗ ರಿಲೀಸ್ ಆಗಲಿ. ಅದೇ ಕುತೂಹಲದಿಂದ ಬರ್ಗೆಟರ್ ಥರ ಕಾಯ್ತಾ ಇದ್ದೀನಿ. ನಾನಂತೂ ಬರ್ಗೆಟರ್ ಥರನೇ ಕಾಯ್ತಾ ಇದ್ದೀನಿ.
ಈ ತರದ ಲುಕ್ಕು ಗೆಟಪ್ ಹಾಕೊಂಡು ಓಡಾಡ್ತೀರಾ?
ಹಾಂ
ಉಪ್ಪಿ ಅಂದ್ರೆ ಅಭಿಮಾನಿಗಳು ಸಿಕ್ಕಾಗ ಸೆಲ್ಫಿ ಎಲ್ಲ ತಗೊಳ್ತಾ ಇದ್ರು.
ಹಾಂ ತಗೋತಾರೆ. ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಮಾಡ್ತೀನಿ, ಫುಲ್ ತಗೊಂಡಿರ್ತಾರೆ ಸೆಲ್ಫಿ, ಫುಲ್ ಸೆಲ್ಫಿ ತಗೊಂಡಾರೆ, ವಿಡಿಯೋ ಎಲ್ಲ ಮಾಡ್ಕೊಂಡಾರೆ. ತುಂಬ ತುಂಬ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಉಪ್ಪಿ ಸಿನಿಮಾಗಳಲ್ಲಿ ಏನು ಅಂದ್ರೆ ಮೊನ್ನೆ ಬರ್ಡೇ ದಿನನೂ ಉಪ್ಪಿ ಸರ್ನ ಮೀಟ್ ಮಾಡಿದ್ರಿ, ಇದೇ ಗೆಟಪ್ ಅಲ್ಲಿ ಇದ್ರಿ.
ಹೌದು ಹೌದು
ಏನ್ ಹೇಳಿದ್ರು ಉಪ್ಪಿ ಸರ್? ಎಷ್ಟು ವರ್ಷದಿಂದ ಅವರು ಮೀಟ್ ಮಾಡ್ತಾ ಇದ್ದೀರಾ?
ಎಲ್ಲ ಎಲ್ಲ ಈಗ ಫಸ್ಟ್ ವರ್ಷ ಹೋಗ್ತಾ ಇರೋದು, ಫಸ್ಟ್ ವರ್ಷನೇ ಅವ್ರು ಕಣ್ಣಿಗೆ ಬಿದ್ದಿರೋದು. ಇಷ್ಟು ವರ್ಷ ಊರಾಗಿದ್ದೆ, ಪ್ರಾಬ್ಲಮ್ ಇತ್ತು, ಅದಕ್ಕೆ ಊರಾಗಿದ್ದೆ, ಬರೋಕ್ಕಾಗಲಿಲ್ಲ. ಹುಚ್ಚು ಏನಾರು ಮಾಡಿ ಮೀಟ್ ಆಗ್ಬೇಕು, ಮಾತಾಡ್ಸ್ಬೇಕು ಅಂತಲೇ ಮೊನ್ನೆ ಬರ್ತಡೇ ಟೈಮ್ ಬಂದಿದ್ದು. ಅದಕ್ಕೆ ಏನು ಮಾಡ್ತೀವಿ, ಒಂದು ಅಭಿಮಾನಿ ಆದಮೇಲೆ ಮಾಡ್ಬೇಕು, ಎಲ್ಲದಕ್ಕೂ ಮಾಡ್ಬೇಕು, ಅದು ಅಂದು ನನ್ನ ಭರವಸೆ. ಅವ್ರು ಮೀಟ್ ಆಗಲೇಬೇಕು ಅಂತ ಭಾರಿ ಇತ್ತು. ಮೊನ್ನೆ ಬರ್ತಡೇ ದಿವಸ ಅದಕ್ಕೋಸ್ಕರ ಹೋಗಿದ್ದು.
Thank you sir.
Okay, welcome.
Uppi ಹಾ
Okay, ಉಪ್ಪಿಕ್ಕಿಂತ ರುಚಿ ಬೇರೆ ಎಲ್ಲ, ಹ ಉಪ್ಪಿ ಕಂಡನು ದಡ್ಡರಲ್ಲ, ಅಪ್ಪ ಅಮ್ಮ ನಂಗೆ ಯಾರು ಎಲ್ಲ, ನನಗೆ ನಾನೇ ಎಲ್ಲ, ದಿತಕ ದಿತಕ.
ಇಪ್ಪತ್ತೈದು ವರ್ಷ ಅಲ್ಲ, ಐವತ್ತು ವರ್ಷ ಅಲ್ಲ, ನೂರು ವರ್ಷಗಳು ಕಳೆದ್ರೂ ಕೂಡ ನಮ್ಮ real star super star Upendra ಅವರ ಸಿನಿಮಾ ಕ್ರೇಜ್ ಕೂಡ ಕಡಿಮೆ ಆಗಲ್ಲ ಅನ್ನೋದಕ್ಕೆ ಇವತ್ತು ಉಪೇಂದ್ರ ಸಿನಿಮಾಗೆ ಸಿಕ್ಕಂತಹ ಒಂದು ಭರ್ಜರಿ ರೆಸ್ಪಾನ್ಸ್ ಸಾಕ್ಷಿ ಅನ್ಬೋದು. ಈ ವರ್ಷ ಉಪ್ಪಿ ಅವರ ಎರಡು ಸಿನಿಮಾಗಳು ರೀ ರಿಲೀಸ್ ಆಯಿತು. ಮೊದಲು ಏ ಸಿನಿಮಾ ರಿಲೀಸ್ ಆಗಿತ್ತು, ಆ ಸಿನಿಮಾಗೂ ಕೂಡ ಭರ್ಜರಿ ರೆಸ್ಪಾನ್ಸ್ ವ್ಯಕ್ತವಾಗಿತ್ತು. ಇವತ್ತು ಉಪೇಂದ್ರ ಸಿನಿಮಾ ರೀ ರಿಲೀಸ್ ಆಗಿ ಒಂದು ಭರ್ಜರಿ ರೆಸ್ಪಾನ್ಸ್ ಅನ್ನ ಪಡೆದುಕೊಂಡಿರ್ತಕ್ಕಂಥದ್ದು. ಸೊ ಎಲ್ಲರೂ ಕೂಡ you I ಸಿನಿಮಾಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಉಪೇಂದ್ರ ಸಿನಿಮಾಗಳು ಕೂಡ ಅವರು ಡೈರೆಕ್ಟ್ ಮಾಡಿ ಆಕ್ಟ್ ಮಾಡಿದಂಥ ಸಿನಿಮಾಗಳು ರಿಲೀಸ್ ಆಗಬೇಕು, ಜೊತೆಗೆ you I release ಆಗಬೇಕು ಅನ್ನೋಂಥದ್ದು ಬುದ್ಧಿವಂತ ಉಪೇಂದ್ರ ಅವರ ಅಭಿಮಾನಿಗಳ ಮಾತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಪವನ್ ಕುಮಾರ್ ಜೊತೆ Vishalakshi, entertainment bureau, Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.